ಹಾಯ್ ಗುರು, welcome back to my YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ನೋಡ್ತಾ ಇದೀವಪ್ಪ ಅಂತಂದರೆ S S L C exam three ಬರೆಯುವಂಥ ಎಲ್ಲ ಸ್ಟೂಡೆಂಟ್ಗಳಿಗೆ ತುಂಬ ಅಂದರೆ ತುಂಬ ಗುಡ್ ನ್ಯೂಸ್ ಇದೆ, ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಆ, ಈ ವಿಡಿಯೋಗೆ ನೀವು ಏನಿಲ್ಲ ಅಂದರೂ ಐದುನೂರು ಲೈಕನ್ನು ಮಾಡಲೇಬೇಕು ಅಂತ ಗುಡ್ ನ್ಯೂಸ್ ತೊಗೊಂಬಂದಿದ್ದೀನಿ. ಏನಪ್ಪ ಅಂತಂದರೆ ನೀವು ಮೊದಲು ತುಂಬ ಜನ ಹೇಳ್ತಿದ್ರು ಮೂವತ್ತೈದು ಬಿದ್ದರೆ ಪಾಸ್ ಅಂತೇಳಿ. ಮೂವತ್ತೈದು ಬರೀ ಕನ್ನಡಕ್ಕೆ ಬಿದ್ದರೆ ಮಾತ್ರ ಪಾಸ್ ಗುರು. ಇಪ್ಪತ್ತೆಂಟು ಉಳ್ಕಿ ಸಬ್ಜೆಕ್ಟ್, ಇನ್ನು ಐದು ಸಬ್ಜೆಕ್ಟ್ ಏನಿದೆ ಅದಕ್ಕೆ ಬರೀ ಇಪ್ಪತ್ತೆಂಟು ಬಿದ್ದರೆ ಪಾಸ್ ಆಗುತ್ತೆ. ಇವಾಗ ಅದರಲ್ಲೇ ಒಂದು ಸಿಹಿ ಸುದ್ದಿ ಏನಪ್ಪ ಅಂದರೆ ಇವಾಗ ಕೇವಲ ನೀವು ಗುರು ಇಪ್ಪತ್ನಾಲ್ಕು ಮಾರ್ಕ್ಸನ್ನು ತೊಗೊಂಡ್ರೆ ಪಾಸ್ ಆಗ್ತೀರಾ. ಹೌದು ಗುರು, ಇಪ್ಪತ್ನಾಲ್ಕು ಮಾರ್ಕ್ಸ್ ತೊಗೊಂಡ್ರೆ ನೀವು ಪಾಸ್ ಆಗ್ತೀರಾ. ಬೇಕಾದ್ರೆ ನೀನು ನನ್ನ ಒಂದು ಫ್ರೆಂಡ್ಸು ಇಪ್ಪತ್ನಾಲ್ಕು ಮಾರ್ಕ್ಸನ್ನು ತೊಗೊಂಡ್ಬಿಟ್ಟು ಪಾಸ್ ಆಗಿರೋರ್ದಂಥ ಸ್ಕ್ರೀನ್ಶಾಟ್ಗಳನ್ನ ಇಲ್ಲಿ ಹಾಕಿದ್ದೀನಿ, ನೋಡ್ಕೋಬಹುದು. ಬರೀ ಇಪ್ಪತ್ನಾಲ್ಕು ಮಾರ್ಕ್ಸನ್ನು ತೊಗೊಂಡ್ಬಿಟ್ರೆ ನೀವು ಪಾಸ್ ಆಗ್ತೀರಾ. ಹೌದು ಫ್ರೆಂಡ್ಸ್, ನೀವೇನಾದರೂ ಒಂದು ನಾಲ್ಕು ಐದು ಸಬ್ಜೆಕ್ಟನ್ನು ಪಾಸ್ ಆಗಿದ್ದೀರಾ, ಇನ್ನು ಒಂದು ಸಬ್ಜೆಕ್ಟು ಫೇಲ್ ಆಗಿದ್ದೀರಾ ಅಂತಂದರೆ ನಿಮಗೆ ಬರೀ ಇಪ್ಪತ್ನಾಲ್ಕು ಮಾರ್ಕ್ಸ್ ಬಿದ್ದರೂ ಕೂಡ ಪಾಸ್ ಅನ್ನೋದನ್ನು ಮಾಡ್ತಾರೆ. ಕೇವಲ ಬರೀ ಇಪ್ಪತ್ನಾಲ್ಕು ಮಾರ್ಕ್ಸ್ ಬಿದ್ದರೆ ಪಾಸ್ ಮಾಡ್ತಾರೆ ಗುರು ನಿಮಗೆ. ನೀವೇನಾದರೂ ಒಂದು ಐದು ಸಬ್ಜೆಕ್ಟನ್ನು ಪಾಸ್ ಆಗಿದ್ದೀರಾ ಅಂದರೆ ನಿಮಗೆ ಬರೀ ಇಪ್ಪತ್ನಾಲ್ಕು ಮಾರ್ಕ್ಸನ್ನು ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು, ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ಕಂಪ್ಲೀಟ್ ಮಾಡಬೇಕು. ಇಷ್ಟೊಂದು ಒಳ್ಳೆ ಸಿಹಿ ಸುದ್ದಿ ಹೇಳಿದ್ದೀನಿ, ಐದುನೂರು ಲೈಕ್ ಮಾಡಲೇಬೇಕು ಗುರು ನೀವು.